ಮುಂಬರೋ ಸೂರ್ಯಗ್ರಹಣದ ದಿನದಂದು ನಮ್ಮ ರಾಜ್ಯದ ಪ್ರಜೆಗಳು ದೂರದಿಂದ ಕಣ್ಣಲ್ಲಿ ನೋಡೋದಕ್ಕೂ ಕೂಡ ಭಯಪಡೋ ಆ ಆ ಅಗ್ನಿಗೋಳದಂತಿರೋ ಶಕ್ತಿ ಸ್ತಂಭವನ್ನ ನೀನು ಬರಿಗೈನಲ್ಲಿ ಮುಟ್ಬೇಕು ಈ ಪೈಪೋಟಿಯಲ್ಲಿ ನೀನು ಗೆದ್ರೆ ನಿನ್ನ ಕೋರಿಕೆ ಪ್ರಕಾರ ನಿನಗೆ ಒಂದ್ ರಾತ್ರಿ ಪತ್ನಿಯಾಗಿರ್ತೇನೆ ಅದೇ ಸೋತ್ರೆ ಜೀವಂತವಾಗಿರುವಾಗ್ಲೆ ನರ್ಕ ಅಂದ್ರೇನು ಅಂತ ತೋರಿಸ್ತೇನೆ ಅದನ್ನ ತಡ್ಕೊಳಕ್ಕಾಗದೆ ನೀನು ನಿನ್ನ ಸಾವನ್ನ ವರವಾಗಿ ಧ್ರುವ ಹದಿನಾರು ವರ್ಷ ವಯಸ್ಸಿನಲ್ಲೇ ಯಾರು ಸಾಧನೆ ಮಾಡೋಕಾಗದ ಏಕಲವ್ಯ ಸ್ಥಾನವನ್ನು ತಲುಪಿದ್ದ ಆದ್ದರಿಂದ ಆ ರಾಜ್ಯದಲ್ಲೇ ಅತಿ ಸುಂದರಿಯಾದ ಯುವರಾಣಿ ಅಂಬಾರಿಕೆ ಜೊತೆ ಆತನ ಮದುವೆ ನಿಶ್ಚಯ ಮಾಡ್ತಾರೆ ಆದ್ರೆ ಅದರ ನಂತರ ಇದ್ದಕ್ಕಿದ್ದ ಹಾಗೆ ಧ್ರುವ ತನ್ನ ಶಕ್ತಿಗಳನ್ನು ಕಳೆದುಕೊಂಡು ಏಕಲವ್ಯ ಸ್ಥಾನದಿಂದ ಶೂನ್ಯ ಸ್ಥಾನಕ್ಕೆ ತಲುಪುತ್ತಾನೆ ಮೂರು ವರ್ಷಗಳಿಂದ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕಳ್ಕೊಂಡ ಏಕಲವ್ಯ ಸ್ಥಾನವನ್ನು ಮರಳಿ ಪಡೆಯೋಕೆ ಆಗ್ಲೇ ಇಲ್ಲ ಆದ್ದರಿಂದ ಆ ರಾಜ್ಯದಲ್ಲಿನ ಜನರ ಜೊತೆ ತನ್ನ ಮದುವೆ ಆಗ್ಬೇಕು ಅಂತಿರೋ ಅಂಬಾರಿಕೆ ಕೂಡ ಆತನನ್ನು ಕೀಳಾಗಿ ಹಿಂದಿನೊಳಕ್ಕೆ ಶುರು ಮಾಡಿದ್ಲು ಅವಳನ್ನ ಮದುವೆಯಾಗುವ ಅರ್ಹತೆ ಧ್ರುವನಿಗೆ ಇಲ್ಲ ಅಂತ ಸಾಬೀತು ಮಾಡೋಕೆ ಆತನಿಗೆ ಒಂದು ಸವಾಲನ್ನು ಹಾಕಬೇಕಂತ ನಿರ್ಧಾರ ಮಾಡ್ತಾಳೆ ಆಕೆಯ ಮಾತನ್ನು ಕೇಳಿದ್ದ ಧ್ರುವ ಕೋಪದಿಂದ ಈ ಸ್ಪರ್ಧೆಯಲ್ಲಿ ನಾನು ಗೆದ್ದರೆ ನಿನ್ನ ಈ ರೂಪರಾಶಿಯನ್ನು ನನ್ನ ಸ್ವಂತ ಮಾಡಿಕೊಳ್ತೀನಿ ಒಂದು ಕಾಲದಲ್ಲಿ ಏಕಲವ್ಯನಾಗಿ ಜೈಕಾರ ಹಾಕಿಸಿಕೊಂಡ ನಾನು ವಿಜಯನಾಗಿ ನಿಂತು ಈ ರಾಜ್ಯದಲ್ಲಿ ಅಲ್ಲ ಅಲ್ಲ ಈ ಸುಕೇಶಿ ಗ್ರಹದಲ್ಲೇ ನನ್ನಂತ ಪರಾಕ್ರಮಿ ಯಾರು ಇಲ್ಲವೆಂದು ನಿರೂಪಿಸುತ್ತೇನೆ ಕಾಣುವುದನ್ನ ನಿಲ್ಲಿಸಿದ್ರುವ ನಿನ್ನಂತ ಶಕ್ತಿಹೀನ ಎಷ್ಟು ಪ್ರಯತ್ನಿಸಿದ್ರು ನಾನ್ ಹಾಕೋ ಸ್ಪರ್ಧೆಯಲ್ಲಿ ಗೆಲ್ಲೋದಿರ್ಲಿ ಕನಿಷ್ಠ ಪಕ್ಷ ಪಾಲ್ಗೊಳ್ಳೋದಕ್ಕೂ ನಡುಗು ಹೋಗ್ತೀಯ ನಿಜಕ್ಕೂ ಅಂಬಾಲಿಕೆ ಸೌಂದರ್ಯದಲ್ಲಿ ಮಾತ್ರವಲ್ಲ ಮಂತ್ರ ಶಕ್ತಿಗಳು ಯುದ್ಧ ವಿದ್ಯೆಗಳಲ್ಲೂ ಅಳಿತಲಾಗಿದ್ದಳು ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಬೇಕು ಅಂತ ಪಕ್ಕದ ರಾಜ್ಯಗಳಿಂದ ರಾಜರು ಯುವರಾಜರು ಎಷ್ಟೋ ಮಂದಿ ತುದಿಗಾಲಲ್ಲಿ ಕಾಯ್ತಿದ್ರು ಧ್ರುವನೊಂದಿಗೆ ಅಹಂಕಾರದಿಂದ ಮಾತನಾಡುತ್ತಿರುವ ಅಂಬಾಲಿಕೆಯನ್ನು ಧ್ರುವ ಕೋಪದಿಂದ ನೋಡುತ್ತಾ ಮಾತು ನಿಲ್ಲಿಸಿ ಮೊದಲು ಸ್ಪರ್ಧೆ ಏನೆಂದು ಹೇಳಿ ಆಮೇಲೆ ನೋಡೋಣ ನಾನು ಹೆದರ್ಕೋತೀನ ಅಥವಾ ನಿನ್ನನ್ನು ಹೆದರ್ಸ್ತೀನ ಅಂತ ನಮ್ಮ ರಾಜ್ಯದಲ್ಲಿರುವ ಶಕ್ತಿ ಸ್ತಂಭಕ್ಕೆ ಸೂರ್ಯ ಗ್ರಹಣದ ದಿನ ಸಿಗುವ ಅದ್ಭುತ ಶಕ್ತಿಯ ಬಗ್ಗೆ ನೆನ ಚೆನ್ನಾಗ್ ಗೊತ್ತಿದೆ ತಾನೆ ಆ ದಿನ ನೀನು ಶಕ್ತಿ ಸ್ತಂಭವನ್ನ ಮುಟ್ಬೇಕು ಅಷ್ಟೇ ಅಲ್ಲ ಆ ಸ್ತಂಭದ ಮುಂದಿರುವ ಚಕ್ರದ ಮೇಲೆ ನಿನ್ನ ಕೈ ಹಾಕಿ ನಿನ್ನ ಶಕ್ತಿ ಸಂಖ್ಯೆ ಎಷ್ಟು ಅಂತ ತಿಳಿದುಕೊಳ್ಬೇಕು ಅಂಬಾಲಿಗೆ ಹೀಗೆ ಹೇಳಿದ ಕೂಡಲೇ ಆ ರಾಜ್ಯದಲ್ಲಿ ಒಂದೇ ಸಾರಿಗೆ ಕತ್ತಲೆ ಆವರಿಸಿಕೊಂಡಿತ್ತು ಮುಂದೆ ಬರೋ ಅಪಾಯದ ಬಗ್ಗೆ ತಿಳಿದು ರಾಜ್ಯದ ಪ್ರಾಣಿ ಪಕ್ಷಿಗಳೆಲ್ಲವೂ ಹೆದರಿ ಓಡೋಕೆ ಎಲ್ಲಿಯೂ ಕಾಣದ ರಕ್ತದ ಮಳೆ ಸುರಿಯೋಕೆ ಶುರುವಾಯಿತು ಅಂಬಾಲಿಕೆಯ ಮಾತುಗಳನ್ನ ಕೇಳಿ ಅಲ್ಲಿದ್ದವರೆಲ್ಲರೂ ಒಂದೇ ಸಾರಿಗೆ ನಡುಗಿ ಹೋದರು ಒಬ್ಬರಿಗೊಬ್ಬರು ಗುಸು ಗುಸು ಮಾತಾಡೋಕೆ ಆರಂಭಿಸಿದರು ನಿಜ ಹೇಳಬೇಕಂದ್ರೆ ಸೂರ್ಯ ಗ್ರಹಣದ ದಿನ ಆ ರಾಜ್ಯದ ರುವ ಶಕ್ತಿ ಸ್ತಂಭವು ಪ್ರತಿದಿನಕ್ಕಿಂತ ಸಾವಿರಾರು ಪಟ್ಟು ಪ್ರಕಾಶವಾಗಿ ಮಿಂಚುತ್ತದೆ ಆ ದಿನ ಆ ಸ್ತಂಭದಿಂದ ಬರುವ ಕಾಂತಿ ಕಿರಣಗಳು ಅಗ್ನಿಗೋಳವಾಗಿ ಉರಿಯುತ್ತದೆ ಅದರ ಸಮೀಪಕ್ಕೆ ಹೋದ ಯಾವುದೇ ವಸ್ತುವಾದರೂ ಅಲ್ಲಿಗೆ ಬೂದಿ ಮಾಡುತ್ತೆ ಅದಕ್ಕಾಗಿಯೇ ಆ ದಿನ ರಾಜ್ಯದ ಪ್ರಜೆಗಳೆಲ್ಲರೂ ಆ ಸ್ತಂಭದ ಕಡೆ ಹೋಗುವುದಿರ್ಲಿ ಕನಿಷ್ಠ ಕಣ್ಣೆತ್ತಿ ಸಹ ನೋಡುವುದಿಲ್ಲ ಈಗ ಅಲ್ಲಿಗೆ ಧ್ರುವ ಹೋಗಿ ಅದನ್ನು ಮುಟ್ಟುವುದು ಎಂದರೆ ಅವನ ಪ್ರಾಣ ಹೋಗುವುದೇ ಆಗಿತ್ತು ಏನು ಧ್ರುವ ಯೋಚನೆಯಲ್ಲಿ ಮುಳುಗೋಗಿರೋ ಹಾಗೆ ಮೊದ್ಲೇ ಹೇಳಿದ್ದೆ ಅಲ್ವೇ ಸವಾಲ್ ಹೇಳಿದ್ರೆ ಸಾಕು ನಡಕ್ ಹೋಗ್ತೀಯ ಅಂತ ಇದು ನಿನ್ ಕೈಲಿ ಆಗಲ್ಲ ಅಂತಾದ್ರೆ ಹೇಳು ನೀನ್ ಕಟ್ಟಬೇಕಿರೋ ತಾಳಿಲ್ಲ ಎಲ್ಲರೂ ನೋಡ್ತಿರುವಾಗ ನಾನೆ ನಿನ್ ಕುತ್ಗೆಯಲ್ಲಿ ಕಟ್ಟಿ ಎಲ್ಲರ ಮುಂದೆನೆ ನನ್ಗ್ ಸೀರೆಯಿಂದ ಸಿಂಗರಿಸ್ತೇನೆ ಅವಳ ಮಾತುಗಳನ್ನು ಕೇಳಿದ ಧ್ರುವನ ತಂದೆ ಒಂದು ರಾಜ್ಯಕ್ಕೆ ಮಹಾರಾಜನಾದ ಅರುಣೇಂದ್ರ ಅಮ್ಮ ಅಂಬಾಡಿಕೆ ಇಂತಹ ಸವಾಲು ಹಾಕಿ ಅವನ ಪ್ರಾಣದ ಜೊತೆ ಆಟ ಆಡಬೇಡ ಆ ದಿನ ಶಕ್ತಿ ಸ್ತಂಭವನ್ನ ಜನ ದೂರದಿಂದ ನೋಡೋಕು ಎಲ್ರೂ ಭಯ ಪಡ್ತಾರೆ ಅಂತಾದ್ರಲ್ಲಿ ಅಂತ ಅದ್ರಲ್ಲಿ ನೀನು ಧ್ರುವನನ್ನು ಅದರ ಹತ್ತಿರಕ್ಕೆ ಹೋಗೋಕೆ ಹೇಳ್ತಿದ್ಯಾ ನನ್ನ ಮಗನಿಗೆ ಏನಾದ್ರೂ ಆದ್ರೆ ನನ್ನ ವಂಶ ನನ್ನೊಂದಿಗೆ ಅಂತ್ಯವಾಗುತ್ತೆ ಚಿಕ್ಕೋಳೆ ಹಿಡಿದು ಎಂದು ಮುಗಿದು ಮೊಣಕಾಲೂರಿ ಕೂತು ಅಂಬಾರಿಕೆ ಹತ್ತ ಬೇಡಿಕೊಂಡರು ಚಿಕ್ಕ ವಯಸ್ಸಿನಿಂದಲೂ ತನ್ನ ತಂದೆ ಎಲ್ಲರಿಗೂ ಆದೇಶಗಳನ್ನು ನೀಡುತ್ತಿದ್ದರು ತಪ್ಪು ಮಾಡಿದವರಿಗೆ ಶಿಕ್ಷೆ ನೀಡುತ್ತಿದ್ದರು ಆದರೆ ಹೀಗೆ ತಾನು ಮಾಡದ ತಪ್ಪಿಗೆ ಒಂದು ಹುಡುಗಿ ಕಾಲುಗಳ ಮೇಲೆ ಬಿದ್ದಿರುವ ತನ್ನ ತಂದೆಯನ್ನು ನೋಡಿ ಧ್ರುವನಿಗೆ ಒಂದೇ ಸಾಲಿಗೆ ಕೋಪ ಉಕ್ಕಿ ಬಂತು ಇದೆಲ್ಲವೂ ತನ್ನಿಂದಲೇ ಆಗ್ತಿದೆ ಅಂತ ಅನ್ಕೊಂಡು ಕೆನ್ನೆಗಳಲ್ಲಿ ಹರಿಯುವ ಕಣ್ಣೀರನ್ನು ಒಲಿಸಿಕೊಳ್ಳುತ್ತಾ ಅಪ್ಪ ಎತ್ತೇಳಿ ನನಗಾಗಿ ನೀವು ಯಾರ ಕಾಲುಗಳ ಮೇಲೂ ಬೀಳುವ ಅವಶ್ಯಕತೆ ಇಲ್ಲ ನಾನು ನಿಮ್ಮ ಮಗ ಈ ಸ್ಪರ್ಧೆಯಲ್ಲಿ ಗೆದ್ದು ನನ್ನಿಂದ ಕಳೆದು ಹೋದ ನಿಮ್ಮ ಗೌರವವನ್ನ ನಮ್ಮ ವಂಶದ ಪ್ರತಿಷ್ಠೆಯನ್ನ ಮರಳಿ ತಂದು ಕೊಡುತ್ತೇನೆ ಇದು ನನ್ನ ತಾಯಿಯ ಸಮಾಧಿಯ ಮೇಲೋಣೆ ಅಂತ ತನ್ನಪ್ಪನನ್ನು ಮೇಲಕ್ಕೆ ಎಬ್ಬಿಸುತ್ತಾ ಅಂಬಾಲಿಕೆ ಕಡೆಗೆ ಕೋಪದಿಂದ ನೋಡಿ ಅಂಬಾಲಿಕೆ ಈ ಕ್ಷಣನ ನಾನು ಈ ಜೀವ ಇರೋವರೆಗೂ ಯಾವತ್ತೂ ಮರೆಯಲ್ಲ ನೀನು ಹಾಕಿದ ಸವಾಲನ್ನ ನಾನು ಒಪ್ಪಿಕೊಳ್ಳುತ್ತೇನೆ ಈ ಸ್ಪರ್ಧೆಯಲ್ಲಿ ಗೆದ್ದು ನಿನ್ನ ನಿನ್ನ ಅಂದವನ್ನ ಅಣು ಅಣುವು ಅನುಭವಿಸುತ್ತೇನೆ ಅಂತ ಪ್ರತಿಜ್ಞೆ ಮಾಡಿ ನೇರವಾಗಿ ರಾಜ್ಯದ ಪೂರ್ವ ದಿಕ್ಕಿನಲ್ಲಿರೋ ತನ್ನ ತಾಯಿಯ ಸಮಾಧಿ ಹತ್ತಿರಕ್ಕೆ ಹೋಗುತ್ತಾನೆ ಧ್ರುವ ಧ್ರುವ ಚಿಕ್ಕವನಿದ್ದಾಗಲೇ ಅವನ ತಾಯಿ ತೀರಿ ಹೋಗಿದ್ಲು ಅವಳ ಗುರ್ತಿಗಾಗಿ ಧ್ರುವನ ಬೆಳ್ಳಿನಲ್ಲಿ ಒಂದು ಉಂಗುರವಿತ್ತು ಆ ಉಂಗುರ ತನ್ನಮ್ಮ ತೆರಿಗೆ ಕೊಟ್ಟ ಕೊನೆಯ ನೆನಪು ತಾಯಿಯ ಸಮಾಧಿ ಹತ್ತಿರ ಕುಳಿತು ಧ್ರುವ ಅಮ್ಮ ಕ್ಷಮಿಸಮ್ಮ ಇಷ್ಟು ದಿನ ನನ್ನ ಕಾರಣದಿಂದ ನನ್ನಪ್ಪ ತುಂಬಾನೇ ಅವಮಾನ ಅನುಭವಿಸ್ತಾ ಇದ್ದಾರೆ ಆದರೆ ಈ ದಿನ ನನ್ನ ಕಾರಣದಿಂದಲೇ ಆ ಅಂಬಾಲಿಕೆ ಕಾಲುಗಳ ಮೇಲೆ ಬಿದ್ದು ಬೀಡಿಕೊಳ್ಳುವ ಪರಿಸ್ಥಿತಿ ಬಂತು ಯಾವಾಗಲೂ ಗಂಭೀರವಾಗಿ ರಾಜ್ಯದಲ್ಲಿ ಪ್ರಜೆಗಳಿಗೆ ಆಧಾರವಾಗಿದ್ದ ನನ್ನ ಅಪ್ಪ ಈಗ ಅದೇ ಪ್ರಜೆಗಳ ಮುಂದೆ ಕಣ್ಣೀರು ಹಾಕ್ತಿದ್ರು ಇದೆಲ್ಲ ನನ್ನಿಂದಲೇ ನಾನೊಬ್ಬ ಶಕ್ತಿ ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದೇ ಇರೋನು ಅಂತ ಹೇಳ್ತಾ ಧ್ರುವ ತನ್ನ ತಲೆಯನ್ನು ತಾಯಿಯ ಸಮಾಧಿ ಮೇಲೆ ಚಚ್ಚಿಕೊಂಡನು ಅದರಿಂದ ಧ್ರುವನ ತಲೆಗೆ ಗಾಯವಾಗಿ ರಕ್ತ ಬರತೊಡಗಿತ್ತು ಸರಿಯಾಗಿ ಅದೇ ಸಮಯಕ್ಕೆ ಅಚಾನಕ್ಕಾಗಿ ಆಕಾಶವೆಲ್ಲ ಕಪ್ಪು ಮೋಡಗಳಿಂದ ತುಂಬಿಕೊಳ್ತು ಗುಡುಗುಗಳು ಮಿಂಚುಗಳ ಶಬ್ದ ಕಿವಿಗಳಿಗೆ ನೋವು ಕೊಡ್ತಿತ್ತು ಅಪಾಯಕಾರಿಯಾದ ಸುಂಟರ ಗಾಳಿಗಳು ಆ ಪ್ರದೇಶವನ್ನು ಸುತ್ತುವರೆದಿತ್ತು ಅಷ್ಟರಲ್ಲೇ ಧ್ರುವ ನೀನು ಶಕ್ತಿಹೀನಲ್ಲ ಈ ಪ್ರಜೆಗಳೆಲ್ಲರಿಗೂ ನಿಜವಾದ ಶಕ್ತಿ ಏನು ಅಂತ ತೋರಿಸುವ ನೀನು ನಿನ್ನಿಂದ ನಿನ್ನ ತಂದೆಗಾದ ಅವಮಾನ ಕೇವಲ ತಾತ್ಕಾಲಿಕ ಅದರ ಬಗ್ಗೆ ನೀನು ಬೇಸರ ಪಡೋ ಅವಶ್ಯಕತೆ ಇಲ್ಲ ಆ ಮಾತುಗಳನ್ನು ಕೇಳಿದ್ರುವ ತನ್ನ ಕಣ್ಣೀರನ್ನು ಓರಿಸಿಕೊಳ್ಳುತ್ತಾ ಅತ್ತಿತ್ತ ಓಡಾಡುತ್ತಾ ಅಮ್ಮ ಅಮ್ಮ ಒಂದು ಸಾರಿ ಕಾಣಿಸ್ಮ ಆದ್ರೂ ಶೂನ್ಯ ಸ್ಥಾನಕ್ಕೆ ಕುಸ್ತಿರೋ ನಾನು ಹೇಗೆ ಚಕ್ರವರ್ತಿ ಆಗೋಕೆ ಸಾಧ್ಯ ಈಗ ಅಂಬಾಲಿಕೆ ಹಾಕಿದ ಸ್ಪರ್ಧೆಯಲ್ಲಿ ನನ್ನ ಪ್ರಾಣ ಬೇಕಾದ್ರೂ ಹೋಗಬಹುದು ಅದಕ್ಕಿಂತ ಮೊದಲು ಒಂದು ಸಲ ನೀನು ನೋಡ್ಬೇಕು ಅನಿಸ್ತಿದೆ ಅಂತ ಧ್ರುವ ಹೇಳುತ್ತಿರುವಾಗಲೇ ಧ್ರುವನ ಕೈ ಬೆರಳಿನಲ್ಲಿರುವ ಉಂಗುರದಿಂದ ಒಂದು ವಿಚಿತ್ರವಾದ ಹೊಗೆ ಬಂತು ಅದನ್ನು ನೋಡಿದ ಧ್ರುವನಿಗೆ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದು ಅರ್ಥವಾಗಲಿಲ್ಲ ನಿಧಾನವಾಗಿ ಆ ಹೊಗೆ ಒಂದು ವೃದ್ಧ ಮನುಷ್ಯನ ಆಕಾರ ಪಡೆಯಿತು ಅವನೇ ವಿಧುರ ಧ್ರುವ ಸಹಾಯ ಮಾಡೋಕೆ ಕಳುಹಿಸಿದ್ದೇನೆ ಅವನು ಹೇಳುವಂತೆ ಸಾಧಿಸಿ ತೋರಿಸು ಆ ನಂತರ ನಡೆಯುವ ಅದ್ಭುತ ನೀನೆ ಕಣ್ಣಾರಿ ನೋಡುವಂತೆ ಬರ್ತೀನಿ ಎಂದು ಹೇಳಿ ಅಮ್ಮನ ಸ್ವರ ಮಾಯವಾಗಿ ಹೋಗುತ್ತದೆ ಅಷ್ಟರಲ್ಲಿ ಅಲ್ಲೇ ಇದ್ದ ವಿಧುರ ಧ್ರುವನನ್ನು ನೋಡುತ್ತಾ ನನ್ನ ಹೆಸರು ವಿಧುರ ನಿನಗೆ ಸಹಾಯ ಮಾಡೋಕೆ ಬಂದಿದ್ದೇನೆ ಹಾಗಾದ್ರೆ ನಾನು ಮತ್ತೆ ಒಂಬತ್ತು ನಕ್ಷತ್ರ ಸ್ಥಾನವನ್ನ ದಾಟಿ ಏಕಲವ್ಯ ಬಿರುದು ಪಡ್ಕೋತೀನ ಖಂಡಿತ ಸಾಧ್ಯವಿದೆ ಧ್ರುವ ನಂಬಿಕೆ ಇಡು ನನ್ನ ಶಕ್ತಿಗಳೆಲ್ಲವೂ ಹೋಗಿದೆ ಅನ್ನೋದು ನಿನಗೆ ಗೊತ್ತಿಲ್ವಾ ಎಲ್ಲದಕ್ಕೂ ಒಂದು ಕಾರಣವಿದೆ ಧ್ರುವ ನಾನು ಹೇಳೋದನ್ನ ಸರಿಯಾಗಿ ಕೇಳು ಅಂಬಾಲಿಕೆ ಹಾಕಿದ ಸವಾಲಿನಲ್ಲಿ ಗೆಲ್ಲೋಕೆ ನಾನು ನಿನಗೆ ಸಹಾಯ ಮಾಡ್ತೀನಿ ಆದರೆ ಧ್ರುವ ಅಂಬಾಲಿಕೆ ಹಾಕಿದ ಸವಾಲು ನೀನು ಅಂದುಕೊಂಡಷ್ಟು ಸುಲಭವಿಲ್ಲ ಹಲವಾರು ಶತಮಾನಗಳಿಂದ ಸೂರ್ಯ ಗ್ರಹಣದ ದಿನ ಆ ಶಕ್ತಿ ಸ್ತಂಭವನ್ನ ಬರೀ ಕಣ್ಣಿನಿಂದ ಯಾರೂ ಕೂಡ ನೋಡಿಲ್ಲ ಅಂತಹದ್ದನ್ನು ನೀನು ಮುಟ್ಟುವುದು ಎಂದರೆ ಪ್ರಸ್ತುತ ನೀನಿರುವ ಪರಿಸ್ಥಿತಿಯಲ್ಲಿ ಅಸಾಧ್ಯವೇ ಅಂತ ಹೇಳಬಹುದು ಆದರೆ ಈ ಸ್ಪರ್ಧೆ ನಡೆಯುವ ಮೊದಲೇ ನಾನು ನಿನಗೆ ಒಂದು ಶಕ್ತಿ ಮಂತ್ರವನ್ನು ಹೇಳಿಕೊಡ್ತೀನಿ ಅದನ್ನು ನೀನು ಕನಿಷ್ಠ ಐನೂರು ಸಲವಾದರೂ ಪಠಿಸಿದರೆ ಅಂಬಾಲಿಕೆ ಹಾಕಿದ ಯಾವುದೇ ಸವಾಲಿನಲ್ಲಿ ನೀನು ಸುಲಭವಾಗಿ ವಿಜಯ ಸಾಧಿಸಬಹುದು ಹಾಗಾದ್ರೆ ಅದು ಯಾವ ಮಂತ್ರ ವಿಧುರ ಅಂತ ಧ್ರುವ ಕೇಳಿದ ಕೂಡಲೇ ವಿಧುರ ಅವನ ಹತ್ತಿರ ಬಂದು ಅವನ ಕಿವಿಯಲ್ಲಿ ಒಂದು ಅದ್ಭುತವಾದ ಎಷ್ಟೋ ಶಕ್ತಿಶಾಲಿಯಾದ ಮಂತ್ರವನ್ನು ಹೇಳಿದ ಆ ಕ್ಷಣದಿಂದ ಧ್ರುವ ಆ ಮಂತ್ರವನ್ನು ಮನಸ್ಸಿನಲ್ಲಿ ಹೇಳಿಕೊಳ್ಳೋಕೆ ಪ್ರಾರಂಭಿಸಿದ ಆದರೆ ಧ್ರುವನ ಹತ್ರ ವಿಧುರ ಹೇಳುವ ಮಾತುಗಳನ್ನೆಲ್ಲ ಕದ್ದು ಕೇಳಿಸಿಕೊಂಡ ಅಂಬಾಲಿಕೆಯ ಗೂಢಾಚಾರ ಓಡುತ್ತಾ ಬಂದು ನಡೆದಿದ್ದೆಲ್ಲವನ್ನು ಅಂಬಾಲಿಕೆಗೆ ಹೇಳಿದನು ಅದನ್ನು ಕೇಳಿದ ಕೂಡಲೇ ಅವಳು ತಮ್ಮ ರಾಜಗುರುವಾದ ಒಬ್ಬ ಮಂತ್ರವಾದಿಯನ್ನು ಆ ಭೇಟಿಯಾಗಿರೋ ಹೇಳಿ ಶಕ್ತಿ ಸ್ತಂಭವನ್ನ ಮುಟ್ಟಬಾರ್ದು ಮುಗಿಬೇಕು ಅದು ನಿಮ್ಮಿಂದ ನನ್ನ ಬಳಿ ಅನ್ನೋ ಪದಕ್ಕೆ ಅರ್ಥವೇ ಇಲ್ಲ ಮಂತ್ರ ಶಕ್ತಿಯಿಂದ ನಾನು ಮಾಡಲಾರದ ಕೆಲಸ ಯಾವುದೂ ಇಲ್ಲ ಆ ಮಂತ್ರ ಶಕ್ತಿಯಿಂದ ಶಕ್ತಿ ಸ್ತಂಭವನ್ನು ಹೆಚ್ಚು ಬಿಸಿಯಾಗಿ ಮಾಡುತ್ತೇನೆ ಅದರಿಂದ ಆ ಧ್ರುವ ಸ್ತಂಭದ ಕಡೆ ಒಂದೇ ಒಂದು ಹೆಜ್ಜೆ ಹಾಕಿದರೂ ಕೂಡ ಸುಟ್ಟು ಕರಕಲಾಗ್ತಾನೆ ಎಷ್ಟೇ ಶಕ್ತಿವಂತ ಮಂತ್ರವನ್ನು ಪಠಿಸಿದರೂ ಆ ಧ್ರುವ ಈ ಸವಾಲಿನಲ್ಲಿ ಗೆಲ್ಲೋಕೆ ಸಾಧ್ಯವಿಲ್ಲ ಕೊನೆಗೆ ಆ ದೇವ್ರೆ ಇಳಿದು ಬಂದರೂ ಧ್ರುವನ ಸಾವನ್ನು ತಡೆಯೋಕೆ ಆಗಲ್ಲ ನೋಡ್ತಾ ಇರೋ ಹೀಗೆ ಆ ಮಾಂತ್ರಿಕ ಹೇಳಿದ ಕೂಡಲೇ ಅಂಬಾಲಿಕೆ ಆನಂದದಿಂದ ಅವನಿಗೆ ಸಾವಿರ ಚಿನ್ನದ ನಾಣ್ಯಗಳನ್ನು ಕೊಟ್ಟು ಸಂತೋಷ ಪಡಿಸಿದಳು ಮರುದಿನ ಧ್ರುವ ವಿಧುರ ಹೇಳಿದ ಶಕ್ತಿ ಮಂತ್ರಗಳನ್ನು ಪಠಿಸುತ್ತಾ ಅಂಬಾನಿಕೆ ಹಾಕಿದ ಸವಾಲಿನಲ್ಲಿ ಭಾಗವಹಿಸೋಕೆ ಸಿದ್ಧನಾದನು ಅಲ್ಲಿ ನಡೆಯುವ ಸ್ಪರ್ಧೆಯನ್ನು ನೋಡಲು ಸುತ್ತಮುತ್ತಲ ರಾಜ್ಯಗಳಿಂದ ಸಾವಿರಾರು ಪ್ರಜೆಗಳು ಬಂದು ಸೇರಿದರು ದೂರದಲ್ಲಿ ಕಾಣುತ್ತಿದ್ದ ಶಕ್ತಿ ಸ್ತಂಭವನ್ನು ನೋಡೋಕೂ ಕೂಡ ಅಲ್ಲಿನ ಜನರು ಹೆದರುತ್ತಾ ಇದ್ರು ಆದರೆ ಧ್ರುವನ ಉಂಗುರದಲ್ಲಿದ್ದ ವಿಧುರಾ ಧ್ರುವ ನಿಲ್ಲು ನೀನು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಡ ಇಲ್ಲಿ ಏನೋ ತಪ್ಪು ನಡೆದಿದೆ ಆ ಶಕ್ತಿ ಸ್ತಂಭ ಸೂರ್ಯಗ್ರಹಣದ ದಿನ ಸಾವಿರ ಪಟ್ಟು ಹೆಚ್ಚು ಪ್ರಕಾಶಿಸುತ್ತದೆ ಅದನ್ನು ತಡೆದುಕೊಳ್ಳಲು ಮಂತ್ರವನ್ನು ಹೇಳಿದ್ದೆ ಆದರೆ ಈಗ ಆ ಸ್ತಂಭ ಇನ್ನು ಹೆಚ್ಚಾಗಿ ಉರಿತಿದೆ ಹತ್ತಿರ ಹೋದರೆ ನಿನ್ನ ಪ್ರಾಣಕ್ಕೆ ಪ್ರಮಾದ ನಿಲ್ಲು ಧ್ರುವ ಇಲ್ಲ ವಿಧುರ ಏನಾದರೂ ಆಗ್ಲಿ ನಾನು ಈ ಸ್ಪರ್ಧೆಯಲ್ಲಿ ಗೆದ್ದೇ ತೀರಬೇಕು ಇದು ನನಗೆ ಮಾತ್ರ ಪರೀಕ್ಷೆಯಲ್ಲ ನನ್ನ ವಂಶದ ಚರಿತ್ರೆ ಮತ್ತದರ ಪ್ರತಿಷ್ಠೆಯ ಪ್ರಶ್ನೆ ಏನಾದರೂ ಆಗಲಿ ನಾನು ಮಾತ್ರ ಹಿಂದೆ ಸರಿಯೋ ಮಾತೇ ಇಲ್ಲ ಹೀಗೆ ವಿಧುರ ಹೇಳಿದ ಮಂತ್ರವನ್ನು ಜಪಿಸುತ್ತಾ ಧ್ರುವ ಒಂದೊಂದೇ ಹೆಜ್ಜೆ ಮುಂದೆ ಹಾಕುತ್ತಿದ್ದ ಧ್ರುವ ಹೆಜ್ಜೆ ಮುಂದೆ ಹಾಕುವಷ್ಟರಲ್ಲಿ ಅಲ್ಲಿನ ಜನರಲ್ಲಿ ಭಯ ಹೆಚ್ಚಾಗ್ತಾ ಇತ್ತು ಧ್ರುವನ ತಂದೆ ತನ್ನ ಪ್ರಾಣನ ಕೈಲಿಡ್ಕೊಂಡು ತನ್ನ ಮಗನ ಜೀವಕ್ಕಾಗಿ ಬೇರ್ಕೊತಿದ್ದ ಮುಂದೆ ಹೋದಷ್ಟು ಆ ಶಕ್ತಿ ಸ್ತಂಭದ ಬಿಸಿ ಜ್ವಾಲಗಳು ಹೆಚ್ಚಾಗಿ ಅವನ ದೇಹವನ್ನ ಸುಡೋಕೆ ಶುರು ಮಾಡಿದ್ವು ಆದರೂ ಧ್ರುವ ಹಿಂದೆ ಸರಿಯಲಿಲ್ಲ ಮತ್ತೊಂದೆಡೆ ಕಪ್ಪು ಮೋಡಗಳು ಆಕಾಶವನ್ನು ಮುಚ್ಚಿಕೊಂಡವು ಭೂಮಿ ಅಲ್ಲಾಡೋಕೆ ಶುರುವಾಯಿತು ಸಮುದ್ರದಲ್ಲಿನ ಆನೆಗಳು ಆಕಾಶದ ಎತ್ತರಕ್ಕೆ ಮೇಲೆ ಬರ್ತಿತ್ತು ಸುಂಟರ ಗಾಡಿ ಆ ಪ್ರದೇಶವನ್ನೆಲ್ಲ ಸುತ್ತುವರೆದಿತ್ತು ಆ ಬೆಂಕಿ ಉಂಡೆ ಹೀಗೆ ಪಂಚಭೂತಗಳೆಲ್ಲ ಪ್ರಪಂಚಕ್ಕೆ ಏನೋ ಹೇಳಲು ಪ್ರಯತ್ನ ವಿಕೃತವಾಗಿ ಪ್ರವರ್ತಿಸುತ್ತಿತ್ತು ಆ ಕ್ಷಣದಲ್ಲಿ ಅಲ್ಲಿವರೆಗೂ ಯಾರು ಕಂಡು ಕೇಳಿರಿಯದ ಅದ್ಭುತ ಅಲ್ಲಿ ಅವನ ಕಣ್ಣೆದುರಿಗೆ ನಡೆದೇ ಹೋಯಿತು ಎಲ್ಲ ಶಕ್ತಿಗಳನ್ನು ಹೊಂದಿದ ವಿಧುರ ಮಂತ್ರ ತಂತ್ರಗಳನ್ನು ತಿಳಿದ ರಾಜಗುರು ಸಹಿತ ಆಶ್ಚರ್ಯ ಪಡುವಂತಹ ಅದ್ಭುತ ಅದು ಎಲ್ಲರೂ ಬೊಂಬೆಗಳಾಗಿ ನಿಂತು ಆಶ್ಚರ್ಯ ಪಡುವ ಹಾಗೆ ಅಲ್ಲಿ ಏನಡಿತು ಧ್ರುವ ಈ ಕಠಿಣವಾದ ಪರೀಕ್ಷೆಯಲ್ಲಿ ವಿಜಯ ಸಾಧಿಸುತ್ತಾನ ಶಕ್ತಿ ಸ್ತಂಭಕ್ಕೆ ಇರುವ ಶಾಪ ಈ ಪರೀಕ್ಷೆಯಿಂದ ಪರಿಹಾರವಾಗುತ್ತಾ ಧ್ರುವನ ಕೊನೆಯ ಹೆಜ್ಜೆ ಅವನ ಅಂತಿಮ ಹೆಜ್ಜೆ ಆಗಲಿದೆಯಾ ಪೋಗಡ್ ಎಫ್ ಎಂ ನಲ್ಲಿರುವ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪೋಗಡ್ ಎಫ್ ಎಂ ಮತ್ತು ಕೇಳಿ ಯೋಧ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ